ಸಿಲಿಂಡರ್ ಸೋರಿಕೆಯಿಂದ ಮಹಿಳೆ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೇ ವೇಳೆ ಗಾಯಗೊಂಡಿದ್ದ ರೋಗಿಗಳನ್ನು ವಿಚಾರಿಸಲು ಧಾರವಾಡ ಜಿಲ್ಲಾ ಆಸ್ಪತ್ರೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಭೇಟಿ ನೀಡಿದ್ದಾರೆ. ಧಾರವಾಡ ಜಿಲ್ಲೆಯ ಕಲ್ಲೆ ಗ್ರಾಮದಲ್ಲಿ ಸಿಲಿಂಡರ್ ಸ್ಫೋಟವಾಗಿ ಓರ್ವ ಮಹಿಳೆ ಸಾವನ್ನಪ್ಪಿ ನಾಲ್ವರು ಗಾಯಗೊಂಡಿದ್ದರು. ಗಾಯಾಳುಗಳನ್ನು ಧಾರವಾಡ ಜಿಲ್ಲಾಸ್ಪತ್ರೆಯಲ್ಲಿ ಸದ್ಯ ಚಿಕಿತ್ಸೆ ನೀಡಲಾಗುತ್ತಿದೆ. ಈ ಹಿನ್ನೆಲೆ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ರೋಗಿಗಳ ಆರೋಗ್ಯ ವಿಚಾರಿಸಿ ಮನೆಯವರಿಗೆ ಸಾಂತ್ವನ ಹೇಳಿದ್ದಾರೆ. ಈ ವೇಳೆ ಮಾತನಾಡಿದ ಸಚಿವ ಜೋಶಿ, ನಾನು ನಿನ್ನೆ ಇಲ್ಲಿ ಇರಲಿಲ್ಲ, ಹೀಗಾಗಿ ಇವತ್ತು ಬಂದೆ. ಸಂಬಂಧಪಟ್ಟವರಿಗೆ ಸೂಕ್ತ ಪರಿಹಾರ ನೀಡಲು ಹೇಳಿದ್ದೇನೆ. ಸುಮಾರು ಆರು ಲಕ್ಷ ರೂಪಾಯಿ ಪರಿಹಾರ ಸಿಗಬಹುದು. ಮನೆಗೆ ಎರಡು ಲಕ್ಷ ರೂಪಾಯಿ ಪರಿಹಾರ ನೀಡಲಾಗುವುದು ಎಂದಿದ್ದಾರೆ.
ಈ ಸಿವಿಲ್ ಆಸ್ಪತ್ರೆಗೆ ನಾನು ಕಲ್ಲೆ ಗ್ರಾಮದಲ್ಲಿ ನಿನ್ನೆ ಸಿಲಿಂಡರ್ ಬ್ಲಾಸ್ಟ್ ಆಗಿ ಒಬ್ಬ ಹೆಣ್ಮಗಳು ತೀರಿಕೊಂಡಿದ್ದಾಳೆ. ಇನ್ನೊಂದು ಅವ್ರ ಮನೆಯಲ್ಲಿ ಅನೇಕರಿಗೆ ಮೂರ್ನಾಲ್ಕು ಜನಕ್ಕೆ ಗಾಯ ಆಗಿದೆ ಮತ್ತು ಇಡೀ ಮನೆ ಸುಟ್ಟು ಕರಕಲಾಗಿದೆ. ಅವರಿಗೆ ಸಾಂತ್ವನ ಹೇಳಲಿಕ್ಕೆ ಬಂದಿದ್ದೆ. ಆಲ್ರೆಡಿ ನಾನು ಸಂಬಂಧಿಸಿದ ಹಿರಿಯ ಅಧಿಕಾರಿಗಳಿಗೂ ನಿನ್ನೆನೇ ನನಗೆ ನಿನ್ನೆ ನಾನು ಹುಬ್ಬಳ್ಳಿ ಧಾರವಾಡದಲ್ಲಿ ಇರಲಿಲ್ಲ. ನನಗೆ ಮೆಸೇಜ್ ಬಂದ ನಂತರ ಸಂಬಂಧಿಸಿದ ಹಿರಿಯ ಕಂಪ್ನಿ ಅಧಿಕಾರಿಗಳಿಗೂ ಮಾತನಾಡಿ ಅವರಿಗೆ ಸೂಕ್ತವಾದಂಥ ಪರಿಹಾರ ಕೊಡಲಿಕ್ಕೆ ಹೇಳಿದ್ದೇನೆ. ಇನ್ಶೂರೆನ್ಸ್ ಇರ್ತದೆ ನಮ್ಮದೆಲ್ಲ ಇದರ ಮೇಲೆ, ಅದರ ಮೂಲಕ ಸುಮಾರು ಸುಮಾರು ಆರು ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆನಂತರ ಮನೆ ಇತ್ಯಾದಿ ಕನ್ಸ್ಟ್ರಕ್ಷನ್ಗೂ ಒಂದು ಎರಡು ಲಕ್ಷ ರೂಪಾಯಿ ಕೊಡಬೇಕು ಅನ್ನುವಂಥದ್ದನ್ನು ನಾನು ಹೇಳಿದ್ದೇನೆ. ಏನು ಮಾಡ್ತಾರೆ ನೋಡೋಣ. ಆ ತಾಯಿಗೆ ಏನು ತೀರ್ಕೊಂಡಿದ್ದಾಳೆ, ಅವಳಿಗೆ ನಾನು ಶ್ರದ್ಧಾಂಜಲಿ ಅರ್ಪಿಸ್ತೇನೆ.
ಟಿಕೆಟ್ ವಂಚಿತರ ಪಕ್ಷ ಬಿಡುವ ವಿಚಾರದ ಬಗ್ಗೆ ಮಾತನಾಡಿದವರು, ಈ ಕುರಿತು ಮಾಜಿ ಸಿಎಂ ಯಡಿಯೂರಪ್ಪ ಹಾಗೂ ಕೇಂದ್ರದ ನಾಯಕರು ಮಾತನಾಡಿದ್ದಾರೆ. ಯಾರು ಪಕ್ಷ ಬಿಡಲ್ಲ ಎಂಬ ನಂಬಿಕೆ ಇದೆ, ಎಲ್ಲವೂ ಸರಿ ಹೋಗುತ್ತೆ ಎಂದಿದ್ದಾರೆ.
ಸಂಗಣ್ಣ ಕರಡಿಯವ್ರ ಜೊತೆಗೆ ನಂದು ಮಾತುಕತೆ ಆಗಿದೆ. ಅವ್ರು ಹೇಳೋ ಪ್ರಕಾರ ಅವ್ರು B J P party ಬಿಟ್ಟು ಎಲ್ಲಿಯೂ ಹೋಗಲ್ಲ, ಯಾವುದೂ ರೆಬಲ್ಲು ಇತ್ಯಾದಿ ಸ್ಪರ್ಧೆ ಮಾಡಲ್ಲ. ನನಗೆ ಅವ್ರ ಮಾತುಕತೆ ಮಾಡಿದ್ದಾರೆ. ಅವರು ಒಟ್ಟಾರೆ ತಮ್ಮ ಬೆಂಬಲಿಗರ ಜೊತೆಗೆ ಒಂದು ಸಭೆ ಮಾಡ್ತೇನೆ ಅಷ್ಟೇ, ಇನ್ನೇನು ಮಾಡಲ್ಲ ಅಂತ ಭರವಸೆ ಕೊಟ್ಟಿದ್ದಾರೆ. ಮಧುಸ್ವಾಮಿ ಜೊತೆಗೆ ಸನ್ಮಾನ್ಯ ಯಡಿಯೂರಪ್ಪನವರೇ ಮಾತನಾಡ್ತಾ ಇದ್ದಾರೆ. ಮತ್ತು ಉಳಿದವ್ರದ್ದು ಈಶ್ವರಪ್ಪನವ್ರ ಬಗ್ಗೆ ನಮ್ಮ ಹಿರಿಯರು ಮಾತನಾಡ್ತಾ ಇದ್ದಾರೆ. ನಾನು ಈ ಹಿಂದೆ ಮಾತಾಡಿದ್ದೆ. ಅಂತಿಮವಾಗಿ ಒಂದು ಪರಿಹಾರ ಅದಕ್ಕೆ ಸಿಗ್ತದೆ ನನ್ನ ನಂಬಿಕೆ. ನೋಡಿ, ನನ್ನ ನನ್ನ ಪ್ರಕಾರ ಶೆಟ್ಟರ್ದೇ ಅಲ್ಲಿ ಮುಂಚೂಣಿಯಲ್ಲಿ ಹೆಸರಿದೆ. ಮತ್ತು ಈ ಎಲ್ ಈ ರೀತಿಯಾದಂಥ ಕೆಲವು ಘಟನೆಗಳು, ಆಸ್ಪಿರೆಂಟ್ಸು ಇವೆಲ್ಲ ಏನೋ ವಿಷಯ ಇದ್ದರೂ ಅವೆಲ್ಲ ಸೆಟ್ಲ್ ಆಗ್ತಾವಂತ ನಂಗೆ ನಂಬಿಕೆ.